ಜಿಲ್ಲಾ Congress ಗೆ Wakf ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಕಗ್ಗಂಟಾಗಿ ಪರಿಣಮಿಸಿದ್ದು, ಕಳೆದ ಹಲವು ವರ್ಷಗಳಿಂದ Wakf ಬೋರ್ಡ್ನಲ್ಲಿ ಯಾವುದೇ ಕೆಲಸಗಳು ಆಗುತ್ತಿಲ್ಲ. ಹೀಗಾಗಿ ಈ ಬಾರಿ ಪಕ್ಷಕ್ಕೆ ಸಂಬಂಧವೇ ಇಲ್ಲದವರನ್ನು ಆಯ್ಕೆ ಮಾಡಲು ಪಕ್ಷ ಮುಂದಾಗಿರುವ ಕ್ರಮಕ್ಕೆ Congress ಅಲ್ಪಸಂಖ್ಯಾತರ ಘಟಕದ ಸಭೆಯಲ್ಲಿ ಅಸಮಾಧಾನ ವ್ಯಕ್ತವಾಯಿತು. ಈಗಾಗಲೇ Congress ನಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿಯಾಗಿದೆ. ಇದರಿಂದ ಪೈಪೋಟಿ ಹೆಚ್ಚಾಗಿದ್ದು, ಕೆಲವರು ಅಧ್ಯಕ್ಷ ಸ್ಥಾನಕ್ಕೆ ದುಂಬಾಲು ಬಿದ್ದಿದ್ದಾರೆ. ಪಕ್ಷಕ್ಕೆ ಸಂಬಂಧವೇ ಇಲ್ಲದ ಉದ್ಯಮಿಗಳು ಕೂಡ ಈ ರೇಸ್ನಲ್ಲಿರುವುದು ಅಚ್ಚರಿ ಮೂಡಿಸಿದೆ. ಮುಸ್ಲಿಂ ಸಮುದಾಯದಲ್ಲಿ ಹಲವು ಪಂಗಡಗಳು ಇದ್ದು, ಇಲ್ಲಿಯೂ ಕೂಡ ಒಳಗೊಳಗೆ ಭಿನ್ನಾಭಿಪ್ರಾಯಗಳು ಮೂಡಿಬಂದಿರುವ ಹಿನ್ನೆಲೆಯಲ್ಲಿ ಎಲ್ಲರನ್ನೂ ಜೊತೆಯಾಗಿ ಸೇರಿಸಿ ಸಭೆ ನಡೆಸಿ ತೀರ್ಮಾನ ತೆಗೆದುಕೊಳ್ಳುವಂತೆ ಮುಸ್ಲಿಂ ಮುಖಂಡರು ಆಗ್ರಹಿಸಿದ್ದಾರೆ.
ದಯವಿಟ್ಟು ನಮ್ಮ ಅಲ್ಪಸಂಖ್ಯಾತರ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಅಶೋಕ್ ಕುಮಾರ್ ಪಡೂರವರು ಒಂದು ಮೈನಾರಿಟಿ ಮೀಟಿಂಗ್ ಕರೀರಿ. ಆ ಮೈನಾರಿಟಿ ಮೀಟಿಂಗ್ ಅಲ್ಲಿ ಯಾರು ನಮ್ಮ ಆ, ಅತಿ ಹೆಚ್ಚು ಆ, Congress ಪಕ್ಷಕ್ಕೆ ಸೇವೆ ಸಲ್ಲಿಸಿದಂತಹ ಯಾರೇ ವ್ಯಕ್ತಿ ಆಗಿರಲಿ, ಅಂತವರಿಗೆ ಆ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು. ಮತ್ತೆ ಯಾರು ಆಸ್ಪಿರೆಂಟ್ ಇದ್ರೂ ಕೂಡ ಆ ಒಂದು ಕಮಿಟಿಯಲ್ಲಿ ಅವರನ್ನು ಸೇರಿಸಿಕೊಳ್ಳುವಂಥದ್ದು ಆಗ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಈ ವೇಳೆ Congress ಮುಖಂಡರುಗಳಾದ ಎಂಎ ಗಫೂರ್ ಹಾಗೂ ವಿನಯ್ ಕುಮಾರ್ ಸೊರಕೆಯವರು ಮುಸ್ಲಿಂ ಸಮುದಾಯದ ಜೊತೆ ಸದಾ ಸಂಪರ್ಕದಲ್ಲಿದ್ದು, ಸಮುದಾಯದ ಕಷ್ಟ ಕಾರ್ಪಣ್ಯಗಳಿಗೆ ಜೊತೆಯಾಗಿರುವುದಲ್ಲದೆ ಪಕ್ಷಕ್ಕೂ ಕೆಲಸ ಮಾಡಿ ಕೊಡುಗೆ ನೀಡಿದಂತಹ ಹಿರಿಯರಿಗೆ ಮೊದಲ ಆದ್ಯತೆ ನೀಡಬೇಕೆಂಬ ಕೂಗು ಎಲ್ಲೆಡೆ ಕೇಳಿಬರುತ್ತಿದೆ. ತಮಗೆ ಇಷ್ಟ ಬಂದವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟು ಕೈತೊಳೆದುಕೊಳ್ಳಬೇಕೆಂದುಕೊಂಡಿದ್ದ ಪಕ್ಷದ ಮುಖಂಡರಿಗೆ ಇದೀಗ ಸಮುದಾಯದ ಮುಖಂಡರ ಈ ಬೇಡಿಕೆ ಇಕ್ಕಟ್ಟಿಗೆ ಸಿಲುಕಿದ ಹಾಗಾಗಿದೆ.
ಸಂಘಟನೆಗಳಲ್ಲಿ ಬೇರೆ ಬೇರೆ ವಿಚಾರಗಳಿದೆ, ಅಥವಾ ಇಂಥವರೇ ಆಗಬೇಕು ಇಂಥವರೇ ಆಗಬೇಕು ಎಂಬುದು ಎಲ್ಲಿಯೂ ಕೂಡ ನಿಯಮಾವಳಿಗಳಿಲ್ಲ. ಏನಾದರೂ ಅಲ್ಲಿ ಆಗುವಂಥದ್ದು ಯಾರಾದರೂ ಒಬ್ಬರು ಮುಸಲ್ಮಾನರೇ ಆಗುವಂಥದ್ದು, ಅದು ಬಿಟ್ಟು ಬೇರೆ ಯಾವ ವ್ಯಕ್ತಿಗೆ ಅಲ್ಲಿ ಅವಕಾಶ ಇರುವುದಿಲ್ಲ. ನಾವು ಏನಾಗಿದೆ, ಇಪ್ಪತ್ತೊಂದು ಜನ ಸದಸ್ಯರನ್ನು ಆಯ್ಕೆ ಮಾಡಬೇಕು. ಖಂಡಿತವಾಗಿಯೂ ಕೂಡ Congress ಪಕ್ಷದಕ್ಕೆ ಸೇವೆ ಕೊಟ್ಟಂಥ ವ್ಯಕ್ತಿಗಳು ಆ ಸದಸ್ಯರಾಗಿ ಬರುವ ಹಾಗೆ ನಾವು ಸ್ವಲ್ಪ ಜಾಗ್ರತೆ ವಹಿಸಿದ್ದೇವೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಮುದಾಯದ ಒಂದು ವಿಭಜನೆಗೆ, ಗೊಂದಲಕ್ಕೆ ಕಾರಣ ಆಗಬಾರದು ಎಂಬುದು ಕೂಡ ನನ್ನ ಯಾರೆಲ್ಲ ಈಗ ಆಸ್ಪಿರೆಂಟ್ಗಳಾಗಿದ್ದಾರೆ ಅವರಲ್ಲಿ ನನ್ನ ಮನವಿ.
ಇವ ಜಿಲ್ಲೆಯಲ್ಲಿ ಒಂದು ಪಟ್ಟಿಯನ್ನು ಮಾಡಿಕೊಂಡು ನಂತರ ನಾವು ಇವತ್ತು ಅದರಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರ ಒಂದು ಅನುಮೋದನೆಯೊಂದಿಗೆ ಮಾಡಬೇಕಾಗಿದೆ. ನಾನು ಇವಾಗಲೇ ಜಮೀರ್ ಅಹಮದ್ ಹತ್ರ ಮಾತಾಡ್ತೇನೆ, ಬೇರೆ ಬೇರೆ ಮುಖಂಡರ ಹತ್ರ ಮಾತಾಡಿದ್ದೇನೆ. ಆ ರೀತಿಯಲ್ಲಿ ಎಲ್ಲ ಒಟ್ಟು ಸೇರಿಕೊಂಡು ಅದನ್ನು ಅಂತಿಮಗೊಳಿಸುವಂಥ ಪಟ್ಟಿ ಅಂತಿಮಗೊಳಿಸುವಂಥ ಕೆಲಸ ಕಾರ್ಯ ಮಾಡ್ತೇವೆ.